ನಾಗವಲ್ಲಿಯಾಗಿ ಬದಲಾದ ಚಿನ್ನು ಮರಿ, ವೀಕ್ಷಕರ ಚಿಂತೆ ಒಂದೆರಡಲ್ಲ. ಎಲ್ಲರಿಗೂ Padu Kannada ಟಿವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ದೊಡ್ಡ ಟ್ವಿಸ್ಟ್ ಎದುರಾಗಿದೆ. ಮನೆಯಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳನ್ನು ನೋಡಲು ಸ್ವತಃ ಜಯಂತ್ ಅನುಮಾನದಿಂದ ಇಟ್ಟ ಸಿ ಸಿ ಟಿ ವಿ ಆತನಿಗೆ ಮುಳುವಾಗಿದೆ. ಚಿನ್ನುಮರಿ ಮೇಲೆ ಅನುಮಾನ ಪಡೆಯುತ್ತಿದ್ದ ಆ, ಜಯಂತ್ ಕೇಸ್ ಈಗ ಉಲ್ಟಾ ಆಗಿದೆ. ಈಗ ಜಯಂತನು ಜಾನು ಅನುಮಾನ ಪಡುವ ವಾತಾವರಣದಲ್ಲಿ ಸೃಷ್ಟಿಯಾಗಿದೆ. ಈ ಸ್ವಿಸ್ಟ್ ನೋಡಿ ಟ್ವಿಸ್ಟ್ ನೋಡಿ ವೀಕ್ಷಕರು ಸಖತ್ ಎಂಜಾಯ್ ಮಾಡುತ್ತಿದ್ದಾರೆ. ಜಯಂತ್ ನಾಟಕ ನಾಟಕವನ್ನು ಮೊಬೈಲ್ನಲ್ಲಿ ನೋಡಿದ ಜಾನು ತಲೆ ಸುತ್ತಿ ಬಿದ್ದು ಆ, ಮಗು ಆ, ಮಗುವನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗಿತ್ತು. ಆ ನೋವಿನಿಂದ ಹೊರಬರಲು ಕಷ್ಟಪಡುತ್ತಿದ್ದ ಜಾನು ಪೋಷಕರ ಮುಖ ನೋಡಿಕೊಂಡು ಸುಮ್ಮನಾಗಿದ್ದಾರೆ ಅಂತಲೇ ಹೇಳ್ಬೋದು. ಆ, ಯಾವಾಗ ಜಯಂತ್ ಮಾತನಾಡಿಸುವ ಪ್ರಯತ್ನ ಪಡುತ್ತಾನೆ, ಆ, ಆಗ ಚಿನ್ನುಮಾರಿ ನಾಗವಲ್ಲಿಯಾಗಿ ಬದಲಾಗುತ್ತಾಳೆ. ಇಷ್ಟು ದಿನ ಸುಮ್ಮನಿದ್ದ ಎಲ್ಲವನ್ನು ಸಹಿಸಿಕೊಳ್ಳುತ್ತಿದ್ದ ಜಾನು ಜಯಂತ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಮುಂದೆ ಏನಾಗುತ್ತಂತ ನೀವು ಧಾರಾವಾಹಿ ನೋಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಲವ್ you so much.